ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿ ಕಾಣುವ ಆಲ್ ಬಟನ್ ಪ್ರೆಸ್ ಮಾಡೋದನ್ನು ತಪ್ಪದೇ ಮರೆಯಬೇಡಿ. ಬಂಧುಗಳೇ, ವಿಶೇಷ ಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯ ಯೋಜನೆಗಳು ಅಂತಂದರೆ ತಮಗೆಲ್ಲ ತಿಳಿದ ಹಾಗೆ ಈಗ ಹದಿಮೂರು ಫಲಾನುಭವಿಗಳ ಆಧಾರಿತ ಯೋಜನೆಗಳಿರ್ತವೆ. ಇನ್ನು ಕೆಲವೊಂದು ಯೋಜನೆಗಳು ಬೇರೆ ಬೇರೆ ನಿಯಮದಲ್ಲಿ ಅವುಗಳನ್ನು ಯೋಜನೆಗಳು ಕಾರ್ಯರೂಪಕ್ಕೆ ತರ್ತಾ ಇದೆ ಇಲಾಖೆ. ಈ ಹದಿಮೂರು ಫಲಾನುಭವಿಗಳ ಆಧಾರದ ಯೋಜನೆ ಮತ್ತು ಇನ್ನಿತರ ಯೋಜನೆಗಳು ಇಲಾಖೆಯಲ್ಲಿರ್ತಕ್ಕಂಥ ಸುಮಾರು ಮೂವತ್ತು ಮೂವತ್ತಾರು ಯೋಜನೆಗಳು ಇಲಾಖೆ ಕಾರ್ಯರೂಪಕ್ಕೆ ತಂದಿದೆ. ಆದರೆ ಇಲ್ಲಿ ಒಂದು ವಿಚಾರ, ನಿನ್ನೆ ಮೊನ್ನೆ ನಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಒಂದು ಮಾಧ್ಯಮ ಪ್ರಕಟಣೆ ನಾವು ಇದನ್ನು ಗಮನಿಸಿದಾಗ ಅದರ ಬಗ್ಗೆ ಒಂದು ವಿಚಾರ ತಮ್ಮ ಜೊತೆಗೆ ಹಂಚ್ಕೋಬೇಕು. ತಮಗೆಲ್ಲ ತಿಳಿದ ವಿಚಾರ ಆದರೂ ಸಹಿತ ಇಲ್ಲಿ ಒಂದು ವಿಚಾರ ಖುಷಿ ಪಡ್ತಕ್ಕ ಆ ಖುಷಿ ವಿಚಾರ ಏನಂತಂದರೆ, ವಿಶೇಷ ಚೇತನರಿಗೆ ಈ ಮೊದಲು ಅಂದರೆ ಸುಮಾರು ವರ್ಷಗಳ ಹಿಂದೆ ಇಲಾಖೆ ಯೋಜನೆಗಳ ಬಗ್ಗೆ ಈ ಥರ ಪರಿಕಲ್ಪನೆ ಇರಲಿಲ್ಲ. ಜೊತೆಗೆ ಇಷ್ಟೊಂದು ವ್ಯಾಪಕ ಪ್ರಚಾರ ಈ ಸಿ ಇರದೇ ಕಾರಣ ಇರದ ಕಾರಣ ವಿಶೇಷ ಚೇತನರು ಅರ್ಜಿ ಹಾಕುವಲ್ಲಿ ಕೆಲವೊಂದು ತೊಂದರೆಗಳಾಗ್ತಾಯಿದ್ದು ಮತ್ತು ಮಾಹಿತಿ ಮುಟ್ಟು ಮುಟ್ಟುವುದಕ್ಕೆ ತೊಂದರೆ ಆಗೋದ್ರಿಂದ ವಿಶೇಷ ಚೇತನರು ಅನೇಕ ಅರ್ಜಿ ಹಾಕುವಂಥ ಅವಕಾಶವನ್ನು ತಪ್ಪಿಸಿಕೊಂಡು ಅವರು ಇಲಾಖೆ ಯೋಜನೆಗಳ ಬಗ್ಗೆ ವಂಚಿತರಾಗಿರ್ತಾಯಿದ್ರು. ಬಟ್ ಇಲ್ಲಿ ಏನಾಗ್ತಾ ಇದೆ ಅಂತಂದರೆ, ಈಗ ಇತ್ತಿತ್ತಲಾಗಿ ಪುನರ್ವಸತಿ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾ ಇದ್ದಾರೆ ರಾಜ್ಯದಲ್ಲಿ ಸುಮಾರು ಆರೂವರೆ ಸಾವಿರ ಜನ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಅಂದರೆ we are ಡಬ್ಲ್ಯೂಗಳು, ನಗರ ಪುನರ್ವಸತಿ ಕಾರ್ಯಕರ್ತರು you are W, ಜೊತೆಗೆ ತಾಲೂಕು ಮಟ್ಟದ ಕಾರ್ಯಕರ್ತರು ಎಮ್ ಆರ್ ಡಬ್ಲ್ಯೂ. ಈ ಎಲ್ಲ ಕಾರ್ಯಕರ್ತರು ಪ್ರತಿಯೊಂದು ಯೋಜನೆಗಳ ಬಗ್ಗೆ ಪ ಪ್ರತಿ ವಿಶೇಷಚೇತನ ಮನೆ ಬಾಗಿಲಿಗೆ ಮಾಹಿತಿ ಮುಟ್ಟಿಸ್ತಕ್ಕಂಥ ಪ್ರಯತ್ನ ಆಗ್ತಾ ಇದೆ. ಅದ್ರ ಜೊತೆಗೆ ಸಾಮಾಜಿಕ ಮಾಧ್ಯಮಗಳು ಅಂದರೆ social media ಗಳಲ್ಲಿ ಯೂಟ್ಯೂಬರ್ಸು ಸಹಿತ ಈ ಒಂದು ವಿಚಾರವಾಗಿ ಅನೇಕ ವ್ಯಾಪಕ ಪ್ರಚಾರ ಕೊಡೋದ್ರ ಜೊತೆಗೆ ಈ ಎಲ್ಲಿ ಏನು ಒಂದು ಯಶಸ್ವಿ ಕಾಣ್ತಾ ಇದೆ ಅಂದರೆ, ಅರ್ಜಿ ಹಾಕುವಂಥ ಫಲಾನುಭವಿಗಳು ಅಂದರೆ ವಿಶೇಷಚೇತನ ಅರ್ಜಿದಾರರು ರಾಜ್ಯದಲ್ಲಿ ಹೆಚ್ಚು ಪ್ರತಿಶತ ಹೆಚ್ಚಾಗ್ತಾ ಇದ್ದಾರೆ. ಅದು ನಮ್ಮ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರ ಒಂದು ಪ್ರಯತ್ನದಿಂದಾಗಲಿ ಅಥವಾ social media ದಲ್ಲಿ ಬರ್ತಕ್ಕಂಥ ಯೂಟ್ಯೂಬರ್ಸ್ಲಿಂದಾಗಲಿ ಇದು ನಮ್ಮ ವಿಶೇಷ ಚೇತನರಿಗೆ ಒಂದು ಯೋಜನೆಗಳ ಮಾಹಿತಿ ಮುಟ್ಟಿ ಅರ್ಜಿ ಹಾಕುವಂಥ ಪ್ರತಿಶತ ಪ್ರತಿಶತ ಸಂಖ್ಯೆ ಹೆಚ್ಚಾಗಿರೋದು ಒಂದು ಸಂತೋಷದ ವಿಷಯ.
ಆದರೆ ಇಲ್ಲಿ ಇನ್ನೊಂದು ಏನಾಗ್ತಾ ಇದೆ ಅಂದರೆ, ವಿಶೇಷ ಚೇತನರು ವ್ಯಾಪಕ ಪ್ರಚಾರ ಆಗಿ ನಾನಾ ಯೋಜನೆಗಳಿಗೆ ಅರ್ಜಿ ಸಲ್ಲಿಸುವವರ ಸಂಖ್ಯೆ ಹೆಚ್ಚಾಗಿ ಹೆಚ್ಚಾದರೆ ಇಲ್ಲಿ ಇನ್ನೊಂದು ಕೊರತೆ ಕಾಣ್ತಾ ಇದೆ. ಏನಂತಂದರೆ ವಿಶೇಷ ಚೇತನರಿಗೆ ಸೌಲಭ್ಯಕ್ಕೆ ಹಣ ಕೊರತೆ ಕಾಣ್ತಾ ಇದೆ. ಯಾವ ರೀತಿ ಅಂತಂದರೆ, ಒಂದು ಒಂದು ಜಿಲ್ಲೆಯ ವರದಿ ನಾವು ಈಗಾಗಲೇ ತಾವೆಲ್ಲ ನೋಡಿದ್ರಿ. ಆ ಒಂದು ಜಿಲ್ಲೆಯ ವರದಿಯನ್ನು ಆಧಾರವಾಗಿಟ್ಕೊಂಡು ನಾವು ಇಲ್ಲಿ ವಿಷಯನ ಒಂದು ವಿಮರ್ಶೆ ಮಾಡೋಣ ಅಥವಾ ಒಂದು ಚರ್ಚೆ ಮಾಡೋಣ. ಇದು ಎಲ್ಲಿ ಅಂತಂದರೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ವಿಕಲಚೇತನರಿಗೆ ನಾನಾ ಯೋಜನೆಗಳಡಿ ಸೌಲಭ್ಯ ಒದಗಿಸಲು ಅನುದಾನ ಕೊರತೆ ಎದುರಾಗಿದೆ ಅಂತಕ್ಕಂಥ ಒಂದು ವರದಿ, ಅದು ಬೆಂಗಳೂರು ಗ್ರಾಮಾಂತರ ವರದಿ. ಇದನ್ನು ಆಧಾರ ಇಟ್ಟುಕೊಂಡು ನಾವು ಮುಂದೆ ನೋಡ್ತಾ ಹೋಗೋಣ. ಕಳೆದ ವರ್ಷಕ್ಕೆ ಹೋಲಿಸಿದರೆ ಪ್ರಸ್ ಪ್ರಸಕ್ತ ಸಾಲಿನಲ್ಲಿ ನೀಡಲಾಗಿರುವ ಫಲಾನುಭವಿಗಳ ಗುರಿಯಲ್ಲಿ ಕಡಿಮೆಯಾಗಿದೆ ಅಂತ. ಆದರೆ ಸೌಲಭ್ಯಕ್ಕಾಗಿ ಹೆಚ್ಚಿನ ಅರ್ಜಿಗಳು ಸಲ್ಲಿಕೆಯಾಗಿದ್ದರೂ ಸೌ ಸೌಲಭ್ಯ ಸಿಗುತ್ತಿರುವುದು ಕೆಲ ಫಲಾನುಭವಿಗಳಿಗೆ ಮಾತ್ರ. ಇಲ್ಲಿ ಮುಖ್ಯವಾಗಿ ಗಮನಿಸಿ, ಜಿಲ್ಲೆಯಲ್ಲಿ U D I D card ಹೊಂದಿರುವವರ ಸಂಖ್ಯೆ ಹದಿನಾರು ಸಾವಿರಕ್ಕೂ ಹೆಚ್ಚಿರುವ ಹೆಚ್ಚು ಮಂದಿ ವಿಶೇಷಚೇತನರಿದ್ದಾರೆ. ಇವರಿಗೆ ಸುಮಾರು ಹದಿನಾಲ್ಕು ಬಗೆಯ ವಿಶೇಷ ಸೌಲಭ್ಯಗಳನ್ನು ವಿಶೇಷಚೇತನ ಕಲ್ಯಾಣ ಇಲಾಖೆ ಮೂಲಕ ಒದಗಿಸಲಾಗುತ್ತದೆ. ಅದರಲ್ಲಿ ವಿವಾಹ ಪ್ರೋತ್ಸಾಹಧನ, ಸಾಧನ ಸಲಕರಣೆ, ಆರೈಕೆದಾರರಿಗೆ ಪ್ರೋತ್ಸಾಹಧನ, ಆಧಾರ ಯೋಜನೆ ಸೇರಿದಂತೆ ಹಲವು ಕಾರ್ಯಕ್ರಮಗಳಿವೆ. ಆದರೆ ಈ ಕಾರ್ಯಕ್ರಮಗಳನ್ನು ಹೆಚ್ಚಿನ ಸಂಖ್ಯೆಯ ವಿಶೇಷಚೇತನರಿಗೆ ತಲುಪಿಸುವ ನಿಟ್ಟಿನಲ್ಲಿ ಬೇಕಾದ ಅನುದಾನದ ಕೊರತೆ ಇದೆ. ಇದು ಕಳೆದ ಕೆಲ ವರ್ಷದಿಂದ ಇಲಾಖೆಯ ಯೋಜನೆಗಳ ವ್ಯಾಪಕ ಪ್ರಚಾರ ಮಾಡಿದ ಪರಿಣಾಮ ಹೆಚ್ಚಿನ ಸಂಖ್ಯೆಯಲ್ಲಿ ಅರ್ಜಿಗಳು ಸಲ್ಲಿಕೆಯಾಗುತ್ತಿವೆ. ಕಳೆದ ಬಾರಿ ಸರ್ಕಾರ ಸಾಧನ ಸಲಕರಣೆಗಳನ್ನು ನೀಡಲು ಒಂದು ಲಕ್ಷ ಅರವತ್ತೈದು ಸಾವಿರ ಅನುದಾನ ನೀಡಿತ್ತು. ಅದರಲ್ಲಿ ಈ ಬಾರಿ ಅರವತ್ತು ಸಾವಿರ ಕಡಿಮೆಯಾಗಿದೆ. ನೋಡಿ, ಎಲ್ಲಿ ಒಂದು ಲಕ್ಷ ಕಡಿಮೆ. ಕೇವಲ ಏಳು ಫಲಾನುಭವಿಗಳಿಗೆ ಸಾಧನ ಸಲಕರಣೆಗಳನ್ನು ನೀಡಲು ಒಂದು ಲಕ್ಷ ಐದು ಸಾವಿರ ಅನುದಾನ ನೀಡಿದೆ. ಬಹುತೇಕ ಎಲ್ಲ ಯೋಜನೆಗಳ ವಿಷಯದಲ್ಲಿ ಇದೇ ಸಮಸ್ಯೆ ಎದುರಾಗುತ್ತಿದೆ ಅಂತಕ್ಕಂಥ ಇಲ್ಲಿ ವರದಿಯಲ್ಲಿ ಹೇಳಲಾಗಿದೆ. ಇನ್ನು ಕಾಯಬೇಕಾದ ಅನಿವಾರ್ಯತೆ, ವೇಟ್ ಮಾಡಬೇಕು. ಯಾಕೆಂದರೆ ಅರ್ಜಿ ಸಲ್ಲಿಸುವ ವಿಶೇಷಚೇತನರು ಸೌಲಭ್ಯ ಪಡೆಯಲು ಸಾಕಷ್ಟು ಸಮಯ ಬೇಕಾ ಕಾಯಬೇಕಾಗಿದೆ, ಅನಿವಾರ್ಯತೆ ಎದುರಾಗ್ತಿದೆ. ಅಂದ್ರೆ ಸರ್ಕಾರ ಈ ಬಗ್ಗೆ ಗಮನಹರಿಸಿ ವಿಶೇಷಚೇತನರ ಅತ್ಯವಶ್ಯಕ ಯೋಜನೆಗಳಿಗೆ ಮತ್ತಷ್ಟು ಹೆಚ್ಚಿನ ಅನುದಾನ ನೀಡುವ ಕೆಲಸ ಆಗಬೇಕಿದೆ. ಸರ್ಕಾರ ಕಡೆಯಿಂದ ಈ ಕೆಲಸ ಆಗಬೇಕಾಗಿದೆ. ಅಂದರೆ ವಿಶೇಷಚೇತನರ ಕಲ್ಯಾಣ ಇಲಾಖೆಯ ಅನೇಕ ಸೌಲಭ್ಯಗಳನ್ನು ವಿಶೇಷಚೇತನರಿಗೆ ಒದಗಿಸಲಾಗುತ್ತದೆ. ಈ ಬಾರಿ ನಾನಾ ಯೋಜನೆಗಳಿಗೆ ನೀಡಿದ ಅನುದಾನವು ಕಳೆದ ವರ್ಷಕ್ಕೆ ಹೋಲಿಸಿದರೆ ಕಡಿಮೆಯಾಗಿದೆ. ಅಂದರೆ ಆಧಾರ ಸಹಾಯಧನ ಹಾಗೂ ಸಾಲ ಸೌಲಭ್ಯದ ಯೋಜನೆಯಲ್ಲಿ ಕಳೆದ ವರ್ಷ ಐದು ಲಕ್ಷ ನೀಡಿದ್ದು, ಈ ಬಾರಿ ನಾಲ್ಕು ಪಾಯಿಂಟ್ ಐದು ಲಕ್ಷ ಒದಗಿಸಲಾಗಿದೆ. ಇನ್ನು ವಿಧ ವಿವಾಹ ಪ್ರೋತ್ಸಾಹಧನಕ್ಕೆ ಕಳೆದ ವರ್ಷ ಆರು ಲಕ್ಷ ನೀಡಲಾಗಿತ್ತು, ಈ ಬಾರಿ ಕೇವಲ ಎರಡು ಲಕ್ಷ ಮಾತ್ರ ನೀಡಲಾಗಿದೆ. ಅಂದರೆ ಸುಮಾರು ನಾಲ್ಕು ಲಕ್ಷ ಕಡಿಮೆ. ಬ್ಯಾಟ್ರಿ ಚಾಲಿತ ವೀಲ್ ಚೇರ್ಗೆ ಕಳೆದ ವರ್ಷ ನಾಲ್ಕು ಲಕ್ಷ, ಈ ವರ್ಷ ಮೂರು ಲಕ್ಷ ನೀಡಲಾಗಿದೆ. ಇನ್ನು ಹೊಲಿಗೆ ಯಂತ್ರವನ್ನು ಕಳೆದ ಬಾರಿ ನಾಲ್ಕು ಫಲಾನುಭವಿಗಳಿಗೆ ನೀಡುವ ಗುರಿ ನೀಡಿದ್ದರೆ ಈ ಬಾರಿ ಕೇವಲ ಮೂರು ಮಂದಿಗೆ ನೀಡಲಾಗುತ್ತಿದೆ. ಆರೈಕೆದಾರ ಪ್ರೋತ್ಸಾಹಧನ ಫಲಾನುಭವಿಗಳು ಜಿಲ್ಲೆಯಲ್ಲಿ ಹದಿನೈದು ನೂರಕ್ಕೂ ಹೆಚ್ಚು ಮಂದಿ ಇದ್ದಾರೆ. ಆದರೆ ಕೇವಲ ನೂರಕ್ಕೂ ಹೆಚ್ಚು ಮಂದಿಗೆ ಮಾತ್ರ ಸೌಲಭ್ಯ ನೀಡಲು ಅನುದಾನ ಲಭ್ಯವಾಗಿದೆ. ನೋಡಿ, ಹದಿನೈದು ನೂರು ಜನ ಇದ್ದಾಗ ನೂರು ಜ ನೂರು ಜನರಿಗಷ್ಟೇ ಇಲ್ಲಿ ಕೊಡ್ತಕ್ಕಂಥ ಕೆಲಸ ಆಗ್ತಾಯಿದೆ. ದ್ವಿಚಕ್ರ ವಾಹನ ಸೌಲಭ್ಯ ಪ್ರತಿ ವರ್ಷ ಶೇಕಡ ಏಳು ಪಾಯಿಂಟ್ ಇಲ್ಲಿ ಶೇಕಡ ಎಪ್ಪತ್ತೈದಕ್ಕೂ ಹೆಚ್ಚಿನ ಪ್ರಮಾಣದಲ್ಲಿ ಕಾರಿನ ಕಾಲಿನ ವಿಕಲಾಂಗ ಹೊಂದಿರುವವರಿಗೆ ದ್ವಿಚಕ್ರ ವಾಹನಗಳು ನೀಡಲಾಗುತ್ತದೆ. ಅದರಂತೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಒಟ್ಟು ನಲವತ್ತೆರಡು ಫಲಾನುಭವಿಗಳಿಗೆ ದ್ವಿಚಕ್ರ ವಾಹನ ನೀಡಲು ಅನುದಾನ ಒದಗಿಸಲಾಗಿತ್ತು. ಆದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ಕೇವಲ ಐದು ವಾಹನಗಳಿಗೆ ಮಾತ್ರ ಅನುದಾನ ನೀಡಲಾಗಿತ್ತು. ಆದರೆ ಇದಕ್ಕೆ ಒಂದು ನೂರ ಎಂಬತ್ತ್ಮೂರು ಅರ್ಜಿಗಳು ಬಂದಿದ್ದವು. ಆದರೆ ಈ ಬಾರಿ ಎಷ್ಟು ನೀಡಲಾಗುತ್ತದೆ ಎಂದು ಕಾದು ನೋಡಬೇಕಿದೆ. ಎಲ್ಲ ಯೋಜನೆಗಳಿಗೆ ಈಗಾಗಲೇ ಅನೇಕ ಅರ್ಜಿಗಳು ಸಲ್ಲಿಕೆಯಾಗಿವೆ. ಆದರೆ ಕೆಲವೇ ಕೆಲವು ಮಂದಿಗೆ ಮಾತ್ರ ಸೌಲಭ್ಯಗಳು ತಲುಪಲಿದೆ. ಎಲ್ಲ ಫಲಾನುಭವಿಗಳಿಗೂ ಯೋಜನೆ ಸೌಲಭ್ಯ ದೊರೆಯುವ ನಿಟ್ಟಿನಲ್ಲಿ ಇಲಾಖೆ ಅಗತ್ಯ ಕ್ರಮ ವಹಿಸಬೇಕಿದೆ. ಬಂಧುಗಳೇ, ಇಲ್ಲಿ ಮುಖ್ಯಾಂಶ ಮುಖ್ಯ ಅಂಶಗಳೇನೆಂದರೆ, ಗ್ರಾಮಾಂತರ ಜಿಲ್ಲೆಯಲ್ಲಿದ್ದಾರೆ ಹದಿನಾರು ಸಾವಿರದ ಐದುನೂರಕ್ಕೂ ಹೆಚ್ಚು ಯು ಡಿ ಐ ಡಿದಾರರು, ತೊಂಬತ್ತಾರು ಮಂದಿ we are W ಕಾರ್ಯನಿರ್ವಹಿಸುತ್ತಿದ್ದಾರೆ ಮತ್ತು ಆಧಾರ್ ಯೋಜನೆ ಸಾಧನ ಸಲಕರಣೆಗಳಿಗೆ ಹೆಚ್ಚಿನ ಅನುದಾನ ಅಗತ್ಯ. ಜೊತೆಗೆ ಫಲಾನುಭವಿಗಳಿಗೆ ತಲುಪಬೇಕಿದ್ದ ಆದ ತಲುಪಬೇಕಿದ್ದ ಆದಷ್ಟು ಸೌಲಭ್ಯ ಇದು. ಇನ್ನು ಇಲ್ಲಿ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳೊಂದು ವಿಷಯ ಒಂದು ಮಾತು ಹೇಳಿದರು. ಏನಂದರೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ನಾನಾ ಯೋಜನೆಗಳಿಗೆ ಬೇಡಿಕೆ ಮಾಹಿತಿಯನ್ನು ಹಿರಿಯ ಅಧಿಕಾರಿಗಳ ಗಮನಕ್ಕೆ ತರಲಾಗಿದೆ. ಹೆಚ್ಚಿನ ಅನುದಾನ ಲಭ್ಯವಾದಲ್ಲಿ ಹೆಚ್ಚುವರಿ ಬಜೆಟ್ ನೀಡುವುದಾಗಿ ತಿಳಿಸಿದ್ದಾರೆ. ಜಿಲ್ಲೆಯಲ್ಲಿ ನಾನಾ ಯೋಜನೆ ಸಲ್ ಸೌಲಭ್ಯಕ್ಕಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಅರ್ಜಿಗಳು ಸಲ್ಲಿಕೆಯಾಗುತ್ತಲೇ ಇವೆ ಅಂಥೇಳಿ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳಾದಂಥ ಸತೀಶ್ ಪಾಣೆ, ವಿಕ ವಿಕಲಚೇತನರ ಕಲ್ಯಾಣಾಧಿಕಾರಿಗಳು, ಬೆಂಗಳೂರು ಗ್ರಾಮಾಂತರ ಈ ಒಂದು ವಿಷಯ ಹೇಳಿದ್ದಾರೆ. ಈ ಎಲ್ಲ ಅಂಶಗಳು ಗಮನಿಸಿದಾಗ ಇದು ಒಂದು ಜಿಲ್ಲೆಯ ವಿಷಯ ಆದರೆ ಇಡೀ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಲ್ಲಿ ಈ ಥರ ಅಂದರೆ ಹೇಳೋ ತಾತ್ಪರ್ಯ ಅರ್ಜಿ ಹಾಕುವಂಥ ಅರ್ಜಿದಾರರ ಸಂಖ್ಯೆ ರಾಜ್ಯದಲ್ಲಿ ಹೆಚ್ಚಾಗುತ್ತಿದ್ದು, ಇಲಾಖೆಯಿಂದ ಅಂದರೆ ಸರ್ಕಾರದಿಂದ ಅನುದಾನದ ಕೊರತೆ ಕಂಡುಬರುವ ಲ ಲಕ್ಷಣಗಳು ಕಾಣ್ತಾ ಇದೆ. ಈ ಒಂದು ಈ ಒಂದು ತಾರತಮ್ಯ ಅಥವಾ ಈ ತೊಂದರೆಯಿಂದ, ಈ ಒಂದು ಅಡಚಣೆಯಿಂದ ಇಲ್ಲಿ ವಿಶೇಷಚೇತನ ಫಲಾನುಭವಿಗಳು ಅರ್ಜಿ ಹಾಕಿ ಅವರು ಅಸಮಾಧಾನಗೊಂಡು ಅರ್ಜಿ ಹಾಕಿ ಅವಕಾಶ ವಂಚಿತರಾಗಿ, ಅಂದರೆ ಅರ್ಜಿ ಹಾಕಿ ಸೌಲಭ್ಯಗಳು ಸಿಗದೇ ಇದ್ದಾಗ ಇಲ್ಲಿ ಫಲಾನುಭವಿ ಅಂಗವಿಕಲ ಏನು ಮಾಡ್ತಾನೆ ಅಂತಂದರೆ, ಅಂದ್ರೆ ಅಸಮಾಧಾನ ವ್ಯಕ್ತಪಡಿಸುವ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಕಾರ್ಯಕರ್ತರ ಮೇಲೆ ಬೇಸರ ವ್ಯಕ್ತಪಡಿಸ್ತಾರೆ ಮತ್ತು ಅಲ್ಲಿರ್ತಕ್ಕಂಥ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಮೇಲೆ ಬೇಸರ ವ್ಯಕ್ತಪಡಿಸಿ ಇಲ್ಲಿ ಅವರಲ್ಲಿ ಒಂಥರ ಬೇಸರದ ವಿಷಯಗಳು ಹೊರಬಂದು ಅದರ ವಿಶೇಷಚೇತನರಿಂದ ಈ ದೂರುಗಳು ಬರೋ ಬರೋದಕ್ಕೆ ಕಾರಣ ಆಗ್ತವೆ. ಅದಕ್ಕಾಗಿ ಈ ದೂರು ಬರದೇ ಬರದೇ ಹಾಗೆ ನೋಡ್ಕೊಳ್ಳೋದಾದರೆ ಪ್ರತಿ ಜಿಲ್ಲೆಗೆ ಟಾರ್ಗೆಟ್ ಕೊಡ್ತಾರಲ್ಲ ಅಂಕಿ ಇಷ್ಟು ಫಲಾನುಭವಿಗಳಂತೇಳಿ, ಅದು ಹೆಚ್ಚುವರಿ ಆಗಬೇಕು. ಅದು ಸ್ಪೆಷಲ್ಲಾಗಿ ಅಂದರೆ ಬಹುಮುಖ್ಯವಾಗಿ ಆಧಾರ ಯೋಜನೆ, ಈ ಯೋಜನೆ ಅಡಿಯಲ್ಲಿ ಬರ್ತಕ್ಕಂಥ ಪ್ರತಿ ಜಿಲ್ಲೆಗೆ ಆ, ಇಂತಿಷ್ಟು ಟಾರ್ಗೆಟ್ ಅಂತ ಕೊಡ್ತಾರಲ್ಲ, ಅದನ್ನು ಹೆಚ್ಚುವರಿಯಾಗಿ ಮಾಡಬೇಕು. ಅಂದರೆ ಬೌದ್ಧಿಕ ಗುರಿಯನ್ನು ಬೌದ್ಧಿಕ ಗುರಿಯನ್ನು ಹೆಚ್ಚುವರಿಯಾಗಿ ಮಾಡಬೇಕು. ಯಾಕಂದರೆ ಬರೀ ಜಿಲ್ಲೆಗೆ ಆಧಾರ ಯೋಜನೆ ಕೊಡೋದೇ ಎರಡು ಮೂರು, ಆದರೆ ಜಿಲ್ಲೆಗೆ ಅರ್ಜಿ ಹಾಕಿರ್ತಾರೆ, ನೂರಾರು ಸಾವಿರಾರು ಅರ್ಜಿ ಹಾಕಿರ್ತಾರೆ. ಹಾಗಾಗಿ ಇದು ತೊಂದರೆ ಆಗ್ತದೆ. ಅದಕ್ಕೆ ಆಧಾರ ಯೋಜನೆ ಬೌದ್ಧಿಕ ಗುರಿ ಆಗಲಿ, ಬೇರೆ ಯಾವುದೇ ಯೋಜನೆ ಬೌದ್ಧಿಕ ಗುರಿ ಆಗಲಿ ಹೆಚ್ಚು ಹೆಚ್ಚಿಗೆ ಕೊಟ್ಟು ಅನುದಾನ ಹೆಚ್ಚಿಗೆ ಬಿಡುಗಡೆ ಮಾಡಿದ್ರೆ ಇದು ವಿಶೇಷ ಚೇತನರಿಗೆ ತಲುಪಿಸುವಂಥ ಕೆಲಸ ಆಗ್ತದೆ. ಇಲ್ಲದೇ ಇದ್ದರೆ ಅರ್ಜಿ ಹಾಕುವಂಥ ಫಲ ಅರ್ಜಿದಾರರು ಜಾಸ್ತಿ ಆಗ್ತಾರೆ. ಇನ್ನೊಂದು ಕಾರಣ, ಈ ಅರ್ಜಿ ಹಾಕಿದಂಥ ಅರ್ಜಿದಾರರನ್ನು ಮುಂದಿನ ವರ್ಷ ಅದನ್ನು ಪರಿಗಣಿಸಿದ್ರೆ ಇಲ್ಲಿ ವಿಶೇಷ ಚೇತನರಿಗೆ ಒಂಥರ ಒಂಥರ ಸ- ಸಮಾಧಾನ ಆಗ್ತದೆ. ಯಾಕಂದರೆ ಪ್ರತಿ ವರ್ಷ ಅರ್ಜಿ ಹಾಕೋದು, ಜಿರಾಕ್ಸ್ ಮಾಡೋದು ಇವೆಲ್ಲ ಆರ್ಥಿಕ ಹೊರೆ ಆಗೋದ್ರಿಂದ ವಿಶೇಷ ಚೇತನರಿಗೆ ಬಹಳ ತೊಂದರೆ ಆಗ್ತಾಯಿದೆ. ಇದನ್ನು ಇಲಾಖೆ ಪರಿಗಣಿಸಿ ಅಥವಾ ಸರ್ಕಾರ ಇದನ್ನು ಗಮನಿಸಿ, ಮಾನ್ಯ ಸಚಿವರು ಸಹಿತ ಇದನ್ನು ಗಮನಿಸಿ, ಈ ಈ ವರ್ಷ ಅರ್ಜಿ ಹಾಕಿದಂಥ ಅರ್ಜಿದಾರರನ್ನು ಮುಂದಿನ ವರ್ಷ ಆ ಅರ್ಜಿಗಳನ್ನು ಪರಿಗಣಿಸಿ, ಅಂದರೆ ಅವೆಲ್ಲ ದಾಖಲಾತಿಗಳನ್ನು ಪರಿಶೀಲನೆ ಮಾಡಿ ಎಲ್ಲ ದಾಖಲಾತಿಗಳು ಆ, ಸರಿಯಾಗಿದ್ದರೆ ಅಂಥ ಅರ್ಜಿದಾರರನ್ನು ಮುಂದಿನ ವರ್ಷ ಅರ್ಜಿ ಹಾಕದೇನೆ ಅವರಿಗೆ ಒಂದು ಅವಕಾಶ ಮಾಡಿಕೊಟ್ರೆ, ಅಂದರೆ ಆಯ್ಕೆ ಸಮಿತಿಯಲ್ಲಿ ಅವರ ಅರ್ಜಿಗಳನ್ನು ಪರಿಗಣಿಸಿದ್ರೆ ಪದೇ ಪದೇ ವಿಶೇಷ ಚೇತನರು ಅರ್ಜಿ ಹಾಕುವುದನ್ನು ಇಲಾಖೆ ಆ, ತಡೆಗಟ್ಟದಾಗ ಆಗ್ತದೆ, ಅವರಿಗೂ ಒಂದು ಸಮಾಧಾನ ಆಗ್ತದೆ ಅಂತ ಹೇಳಿ ಈ ಒಂದು ವರದಿಯನ್ನು ಅರ್ಪಿಸ್ತಾ ಇದ್ವಿ. ನಮಸ್ಕಾರ, ಧನ್ಯವಾದಗಳು.